ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಧನಸ್ಸು ರಾಶಿ ಜುಲೈ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಪ್ರಿಯ ಧನಸ್ಸು ರಾಶಿ ಜಾತಕರೇ, ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಧನಸ್ಸು ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನೆಲ್ಲ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಧನಸ್ಸು ರಾಶಿಯವರಿಗೆ ಈಗ ಗುರುಬಲ ಇಲ್ಲ. ಗುರು ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಆಗ್ಬಿಟ್ಟಿದ್ದಾನೆ. ಹಾಗಾದ್ರೆ 21 ಜುಲೈ 2024 ಗುರು ಪೌರ್ಣಿಮೆ ಇದೆ. ನಿಮ್ಮ ರಾಶ್ಯಾಧಿಪತಿನೇ ಗುರು. ನಿಮ್ದು ಧನುರ್ಲಗ್ನ ಅಥವಾ ಧನುರ್ ರಾಶಿ ಆಗಿದ್ರೆ ಗುರುಗಳ ದರ್ಶನ ಮಾಡೋದನ್ನ ಮರಿಬೇಡಿ. 21 ಜುಲೈ 2024 ಬರೆದಿಟ್ಕೊಳ್ಳಿ. 16/7/2024 ಉತ್ತರಾಯಣದಿಂದ ದಕ್ಷಿಣಾಯಣ ಪುಣ್ಯಕಾಲ ಆರಂಭ ಆಗುತ್ತೆ. ಸೂರ್ಯ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ತರ್ಪಣ ಬಿಡಬೇಕು ಅನ್ನುವಂಥವ್ರು ಹಗಲು 11:10 ನಂತರ ನೀವು ತರ್ಪಣವನ್ನು ಬಿಡ್ಬೋದು. 19 ಜುಲೈ 2024ರಿಂದ ಆಷಾಢ ಆರಂಭ ಆಗುತ್ತೆ. ಆಡಿ ಶುಕ್ರವಾರ ಲಕ್ಷ್ಮೀ ಪೂಜೆ ಅನ್ನೋದು ನಡೆಯುತ್ತೆ. 27/7/2024 ಶ್ರೀ ಚಾಮುಂಡೇಶ್ವರಿ ಜನ್ಮೋತ್ಸವ ಇದೆ. ತಾಯಿ ಚಾಮುಂಡೇಶ್ವರಿ ಮೈಸೂರು ಬೆಟ್ಟದಿಂದ ಇಡೀ ಕನ್ನಡ ಜನಗಳನ್ನ ರಕ್ಷಣೆ ಮಾಡ್ತಾ ಇರೋದ್ರಿಂದ ತಾಯಿಗೆ ನಮಸ್ಕಾರ ಮಾಡೋಣ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇನ್ನು ಧನಸ್ಸು ರಾಶಿಯವರಿಗೆ ಈ ತಿಂಗಳು ಯಾವ ಯಾವ ರೀತಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ. ಧನಸ್ಸು ರಾಶಿಯವರಿಗೆ ಈಗ ದ್ವಿಗ್ರಹ ಯೋಗ ಉಂಟಾಗುತ್ತೆ. ಎರಡು ಗ್ರಹಗಳು ಈ ತಿಂಗಳು ಶುಭ ಫಲಗಳನ್ನ ಕೊಡ್ತಾರೆ. ಶುಕ್ರ ನಿಮಗೆ ಆರನೇ ಮನೆ ಅಧಿಪತಿ ಮತ್ತು ಲಾಭಾಧಿಪತಿಯಾಗಿ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಏನ್ ಗುರುಜಿ ಅಷ್ಟಮ ಭಾವ ಅಂದ್ರೆ ದುಸ್ಥಾನ ಅಲ್ವಾ? ಜ್ಯೋತಿಷ ಶಾಸ್ತ್ರದಲ್ಲಿ ಅಷ್ಟಮ ಭಾವ ಅಂದ್ರೆ ಅದು ಒಳ್ಳೆ ಸ್ಥಾನ ಅಲ್ಲ, ತುಂಬಾ ಕೆಟ್ಟದಾಗುತ್ತಲ್ವಾ ಅಂತ ಹೇಳ್ತಾರೆ. ಅದ್ರ ಗೋಚಾರದಲ್ಲಿ ಶುಕ್ರ ಆರನೇ ಮನೆ ಅಧಿಪತಿ ಎಂಟನೇ ಮನೆ ಸಂಚಾರ ಆದಾಗ ವಿಪರೀತ ರಾಜಯೋಗ. ಒಂದು ದುಸ್ಥಾನಾಧಿಪತಿ ಇನ್ನೊಂದು ದುಸ್ಥಾನದಲ್ಲಿ ಸಂಚಾರ ಆಗಬೇಕಾದ್ರೆ ವಿಪರೀತ ರಾಜಯೋಗ ಅನ್ನೋದು ಧನಸ್ಸು ರಾಶಿಯವರಿಗೆ ಉಂಟಾಗುತ್ತೆ. ನಿಮ್ಗೆಲ್ಲ ಗಣಿತದಲ್ಲಿ ಆಲ್ಜಿಬ್ರಾ ಗೊತ್ತಿದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ಬಿಡುತ್ತೆ. ಹಾಗೆ ಶುಕ್ರ ನಿಮಗೆ ಲಾಭಾಧಿಪತಿಯಾಗಿ ಅಷ್ಟಮ ಭಾವದಲ್ಲಿ ಶುಭ ಫಲಗಳನ್ನ ಕೊಡ್ತಾನೆ. ಅದ್ರ ಜೊತೆಗೆ ಕುಜ 12 ಜುಲೈ 2024 ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಕುಜ ಕೂಡ ನಿಮಗೆ ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ತಾನೆ. ಹಾಗಾದ್ರೆ ಧನಸ್ಸು ರಾಶಿಯವರಿಗೆ 6ನೇ ಮನೆ ಅಧಿಪತಿ 8ನೇ ಮನೆ ಸಂಚಾರ ಆಗ್ಬೇಕಾದ್ರೆ ಲಾಭಾಧಿಪತಿ, ಯಾಕಂದ್ರೆ 8ನೇ ಮನೆ ಅಂದಾಗ ಹಿಡನ್ ಅಂತೀವಿ, ಗುಪ್ತವಾದಂತಹ ಧನ ನಿಮ್ಗೆ ಗೊತ್ತಿರಲ್ಲ, ಎಲ್ಲೋ ಯಾವುದೋ ಒಂದು ಧನ ಪ್ರಾಪ್ತಿಯಾಗ್ಬಿಡ್ಬೋದು. ಅಥವಾ ನಿಮ್ಮ ಪತ್ನಿಯ ಅಥವಾ ನಿಮ್ಮ ಪತಿ, ನೀವು ಸ್ತ್ರೀ ಜಾತಕರಾಗಿದ್ರೆ ಪತಿಯ ಕುಟುಂಬದಿಂದ, ಅಥವಾ ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಯ ಪತ್ನಿಯ ಕುಟುಂಬದಿಂದ ಯಾವುದೋ ಟ್ರೆಷರ್ ಧನ ನಿಮಗೆ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಶುಕ್ರ ಅಂದ್ರೆ ವೈಭವಕ್ಕೆ ಕಾರಕ ಗ್ರಹ, ಪ್ರಾಪಂಚಿಕ ಸುಖವನ್ನ ಕೊಡುವಂತಹ ಗ್ರಹ. ಯಾವುದೋ ಒಂದು ಸ್ತ್ರೀಯಿಂದ ನಿಮಗೆ ಸುಖ ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ ಧನಸ್ಸು ರಾಶಿ ಜಾತಕರಿಗೆ. ಹಾಗಾದ್ರೆ ಶುಕ್ರ 8ನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾವ ತರ ಶುಭ ಫಲಗಳನ್ನ ಕೊಡ್ತಾನೆ ಅಂದ್ರೆ, ಹಣಕಾಸಿನ ಸಮಸ್ಯೆಗಳ ಮುಖಾಂತರ ಎಲ್ಲೋ ಲೋನ್ ಹಾಕಿರ್ತೀರಾ, ಲೋನ್ ಬಂದ್ಬಿಡ್ಬೋದು. ಪತ್ನಿಯ ಮುಖಾಂತರ ಅಥವಾ ಪತಿಯ ಮುಖಾಂತರ ನಿಮ್ಗೆ ಧನಲಾಭ ಆಗ್ಬೋದು. ಆರೋಗ್ಯ ವೃದ್ಧಿ ಆಗುವ ಸಾಧ್ಯತೆಗಳಿದೆ. ಈ ಸಮಯದಲ್ಲಿ ಒಂದು ಪ್ರೇಮ ಸಂಬಂಧ ಏನಾದರೂ ಬೆಳೆದ್ರೆ ಕೊನೆಯವರೆಗೂ ಇದು ಮುಂದುವರಿಯುತ್ತೆ ಧನಸ್ಸು ರಾಶಿ ಜಾತಕರಿಗೆ. ಜ್ಞಾಪಕ ಇಟ್ಕೊಳ್ಳಿ. ಈ ಟೈಮಲ್ಲಿ ನಿಮಗೆ ವಿವಾಹ ಸಮಯ, ಗುರುಬಲ ಇಲ್ವಲ್ಲ, ಆದ್ರೆ ಶುಕ್ರರು ಕೂಡ ವಿವಾಹಕ್ಕೆ ಕಾರಕ ಗ್ರಹನಾಗಿರೋದ್ರಿಂದ ಧನಸ್ಸು ರಾಶಿಯವರಿಗೆ ವಿವಾಹ ಸಮಯ. ವಿವಾಹ ಸಮಯ ಅಂದಾಗ ಎಲ್ಲೋ ಒಂದ್ ಕಡೆ ಶುಭ ಸುದ್ದಿ ಬರ್ಬೋದು, ವಿವಾಹಕ್ಕೆ ಟೈಅಪ್ ಆಗ್ಬೋದು. ಆದ್ರೆ ವಿವಾಹ ಆಗೋಕ್ಕಿಂತ ಮುಂಚೆ ನಿಮಗೆ ಹೊಂದ್ಕೊಂತರ ನೀವು ಮದುವೆ ಆಗುವಂತಹ ವಧು ಅನ್ನೋದನ್ನ ನೀವು ಯೋಚನೆ ಮಾಡಬೇಕು. ನಿಮಗೆ ಸಿಗುವಂತಹ ವರ ನಿಮಗೆ ಹೊಂದ್ಕೊಂತರ ಇಲ್ವಾ ಅನ್ನೋದನ್ನ ತಿಳ್ಕೊಂಡು ನೀವು ವಿವಾಹ ಆಗ್ಬೇಕಾಗತ್ತೆ. ಅದಕ್ಕೆ ಇಬ್ಬರ ಜಾತಕವನ್ನ ತೋರಿಸ್ಬೇಕು. ಕೆಲವು ವಿವಾಹ ಆಗ್ಬಿಟ್ಟು ಕೂಡ ಸಪ್ರೇಷನ್ ಆಗಿರ್ತೀರಿ, ಕೆಲವರು ಡೈವರ್ಸ್ ತಗೊಳ್ಳಲ್ಲ, ಹಂಗೆ ಸಪ್ರೇಟ್ ಆಗಿರ್ತೀರಿ, ಕೆಲವರು ಡೈವರ್ಸ್ ತಗೊಳಕ್ಕೆ ಕಷ್ಟ ಪಡ್ತಾ ಇರ್ತೀರಿ, ಅಥವಾ ಪೊಲೀಸ್ ಕೇಸ್ಗಳಾಗ್ಬಿಡುತ್ತೆ. ಅಂತಹವರು ಕೂಡ ಜಾತಕವನ್ನು ತೋರಿಸಿ ಪರಿಹಾರಗಳನ್ನ ಮಾಡ್ಕೋಬೇಕು. ಭೂಮಿ ಮತ್ತೆ ಸ್ವತ್ತು ಅನ್ನೋದು ಬೆಳೆಯುತ್ತೆ. ಉಲ್ಲಾಸ ಅಂದ್ರೆ ಸೆಕ್ಷುಯಲ್ ಪ್ಲೆಷರ್ ಕೂಡ ಪ್ರಾಪ್ತಿಯಾಗುತ್ತೆ. ಗೃಹ ಸೌಖ್ಯ ಪ್ರಾಪ್ತಿಯಾಗುತ್ತೆ. ಆಪತ್ತುಗಳು ನಾಶ ಆಗಿ ಅಭಿವೃದ್ಧಿಯಾಗುತ್ತೆ. ಭೂಮಿಯನ್ನ ಸಂಗ್ರಹಣೆ ಮಾಡ್ತೀರಿ. ಉತ್ಕೃಷ್ಟವಾದ ಅಂದ್ರೆ ಲಕ್ಸುರಿಯಸ್ ಮನೆ ಕಟ್ಟೋದು, ನೋಡೋದು ಅಥವಾ ಅಲ್ಲಿ ಹೋಗೋದು, ಈ ತರ ಯಾವುದೋ ಒಂದು ಒಳ್ಳೆ ಯೋಗ. ಯಾಕಂದ್ರೆ ಶುಕ್ರ ಅಂದ್ರೆ ಲಕ್ಸುರಿ ಆದಂತಹ ಮನೆಗಳನ್ನ ತೋರಿಸ್ತಾನೆ. ಗೌರವ, ಸನ್ಮಾನಗಳು, ಗುಡ್ ಹೆಲ್ತ್ ನಿಮ್ಗೆಲ್ಲರಿಗೂ ಗೊತ್ತಾಗಿದೆ. ಹೆಲ್ತ್ is wealth ಅನ್ನುವಂಥದ್ದು ಗೊತ್ತಾಗಿದೆ. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ ಅಂತ ಹೇಳಲಾಗುತ್ತೆ. ಯಾಕೆಂದ್ರೆ ಹೆಲ್ತ್ is wealth. Corona ಟೈಮಲ್ಲಿ ನಿಮ್ಗೆಲ್ಲ ಗೊತ್ತಲ್ಲ, ಎಷ್ಟೇ ದುಡ್ಡು ಕೊಟ್ಟು ಡಾಕ್ಟರ್ಗಳಿಗೆ ನಾವು ಕೇಳಿದ್ರು ಕೂಡ ಬಾಡಿ ಕೊಡ್ತಾ ಇರಲಿಲ್ಲ ಎಷ್ಟೋ ಜನಕ್ಕೆ.
ಆರೋಗ್ಯ ಸರಿ ಮಾಡ್ಕೊಡಿ ಅಂದ್ರೆ ಯಾರು ಬಾಡಿನೂ ಮುಟ್ತಾ ಇರ್ಲಿಲ್ಲ ಅಲ್ವಾ? ಅದಕ್ಕೆ ಧನಂ ಮೂಲಂ ಇದಂ ಜಗತಿ, ಜಗತ್ತಲ್ಲಿ ದುಡ್ಡು ಬೇಕು, ಆದ್ರೂ ಕೂಡ ಅದ್ರ ಜೊತೆಗೆ ಆರೋಗ್ಯ ಕೂಡ ಮುಖ್ಯ. ಆರೋಗ್ಯನೂ ಪ್ರಾಪ್ತಿಯಾಗುತ್ತೆ, ಸನ್ಮಾನಗಳಾಗತ್ತೆ, ಎಲ್ಲಾ ರೀತಿಯ ಅನುಕೂಲಗಳಾಗತ್ತೆ, ಮನೋರಂಜನೆ ಆಗಿರ್ತೀರಿ, ಸ್ವತ್ತುಗಳು ಲಾಭ ಆಗತ್ತೆ, ನಿಮ್ಮ ಎಲ್ಲಾ ಆಸೆಗಳು ಈಡೇರುವ ಸಮಯ ಬರುತ್ತೆ. ಆರನೇ ಮನೆ ಅಧಿಪತಿ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ವ್ಯಾಧಿಗಳಿಂದ ಮುಕ್ತಿಯನ್ನ ಹೊಂದುತ್ತೀರಿ. ಯಾರ್ಯಾರು ಸರ್ವಿಸ್ ಓರಿಯೆಂಟೆಡ್ ಕೆಲಸ ಮಾಡ್ತಾ ಇದ್ದೀರಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗತ್ತೆ. ನಿಮ್ಮ ಸೋದರ ಮಾವನಿಂದ ನಿಮ್ಗೆ ಒಳ್ಳೇದಾಗತ್ತೆ. ನಿಮ್ಗೆ ಕೋರ್ಟ್ ಕೇಸ್ಗಳಿದ್ರೆ ಅದರಲ್ಲಿ ನಿಮ್ಗೆ ವಿಜಯ ಪ್ರಾಪ್ತಿಯಾಗತ್ತೆ. ನಿಮ್ಮ ಹತ್ರ ಕೆಲಸ ಮಾಡುವಂತಹ ಸರ್ವೆಂಟ್ಸ್ ಇಂದ ನಿಮ್ಗೆ ಅನುಕೂಲ ಆಗುತ್ತೆ. ಶತ್ರುಗಳ ಮೇಲೆ ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂತೀರಿ. ಅದು ವಿದೇಶದಲ್ಲಿ ಇವೆಲ್ಲ ಕೆಲಸ ಮಾಡ್ತದೆ, ಯುರೋಪ್ ದೇಶಗಳು, ಅರಬಿಯನ್ ದೇಶಗಳಲ್ಲಿ ಎಲ್ಲೇ ಕೆಲಸ ಮಾಡ್ತಾ ಇದ್ರು ಫಾರಿನರ್ಸ್ ಬಹಳ ಮುಖ್ಯ. ಆ ಜನಗಳ ಜೊತೆಗೆ ಹೊಂದ್ಕೊಂಡು ಹೋಗುವಂಥದ್ದು. ನಾನೆಲ್ಲ ಅಮೆರಿಕಾದಲ್ಲಿ ಇದ್ಬಿಟ್ಟು ಬರೀ ನಾನು ಕನ್ನಡಿಗರನ್ನೇ ಹುಡ್ಕಕ್ಕಾಗಲ್ಲ, ಭಾರತೀಯರನ್ನೇ ಹುಡ್ಕಕ್ಕಾಗಲ್ಲ, ಎಲ್ಲಾ ಜನಗಳ ಜೊತೆಗೂ ಕೆಲಸ ಮಾಡ್ಬೇಕಾಗುತ್ತೆ. ಅಲ್ಲಿ ಚೈನಾದವರು ಇರ್ತಾರೆ, ರಷ್ಯನ್ಸ್ ಇರ್ತಾರೆ, ಇನ್ನು ಬೇರೆ ಬೇರೆ ಎಲ್ಲಾ ತರ ಜನ ಇರ್ತಾರೆ. ಆಸ್ಟ್ರೇಲಿಯಾದಲ್ಲಿ ನೀವು ಅಲ್ಲಿ ವರ್ಕ್ ಮಾಡ್ತಾ ಇರ್ಬೋದು. ಅವರೆಲ್ಲರ ಸಹಯೋಗ ಚೆನ್ನಾಗಿ ಸಿಗುತ್ತಾ ಅನ್ನೋದಕ್ಕೆ ಈ ತಿಂಗಳು ಚೆನ್ನಾಗಿ ಸಿಗುತ್ತೆ. ಯಾಕೆಂದ್ರೆ ಆರನೇ ಮನೆ ಅಂದ್ರೆ ಪೆಂಡಿಂಗ್ ಕರ್ಮ ಅಂತೀವಿ. ಆರನೇ ಮನೆ ಅಧಿಪತಿ ಎಂಟನೇ ಮನೆಗೆ ಹೋದಾಗ ನಿಮ್ಮ ಹಿಂದಿನ ಜನ್ಮದ ಪೆಂಡಿಂಗ್ ಕರ್ಮ ಅದು ಸರಿ ಹೋಗುತ್ತೆ, ಒಳ್ಳೇದಾಗತ್ತೆ ಅನ್ನುವಂಥದ್ದು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿ ನಿಮಗೆ ಧನಸ್ಸು ರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನೋಡಿ, ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಇವೆಲ್ಲ ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ನಿಮಗೆ ಶುಕ್ರ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರಂತೂ ಇದೆಲ್ಲ 100% ನಿಮಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಯಾರು ಗಾರ್ಮೆಂಟ್ ಇಂಡಸ್ಟ್ರಿ ಇಟ್ಟಿದ್ದೀರಿ, ಬಟ್ಟೆಗಳ ಅಂಗಡಿ ಇಟ್ಟಿದ್ದೀರಿ, ಫ್ಯಾಷನ್ ಶೋ ನಡೆಸ್ತಾ ಇದ್ದೀರಿ, ಒಳ್ಳೆ ಧನಲಾಭ. ಫ್ಯಾನ್ಸಿ ಸ್ಟೋರ್ ನಡೆಸ್ತಾ ಇದ್ದೀರಿ, ಧನಲಾಭ. ಫೈನಾನ್ಷಿಯಲ್ ಚೀಟಿಗಳನ್ನ ಮಾಡುವಂತವ್ರಿಗೆ ಒಳ್ಳೆ ಧನಲಾಭ. ಜ್ಯುವೆಲರಿ ಶಾಪ್ ಇಟ್ಟವರಿಗೆ ಧನಲಾಭ. ಅದರಲ್ಲೂ ಮದ್ಯ ವ್ಯಾಪಾರಸ್ಥರು, ದ್ರವ್ಯ ವ್ಯಾಪಾರಸ್ಥರಿಗೆ ಒಳ್ಳೆ ಧನಲಾಭ. ಬ್ಯೂಟಿಗೆ ಸಂಬಂಧಪಟ್ಟಂತ ವ್ಯಾಪಾರಸ್ಥರಿಗೂ ಕೂಡ ಧನಸ್ಸು ರಾಶಿ ಜಾತಕರಿಗೆ ಲಾಭವೋ ಲಾಭ ಬರುತ್ತೆ. ಸೀಕ್ರೆಟ್ ಆಗಿ ನೀವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚು ಧನ ಲಾಭ ಆಗುವ ಸಾಧ್ಯತೆ ಇದೆ. ಯಾಕಪ್ಪ ಗುರುಜಿ ಇಷ್ಟು ಬೇಗ ವಿಡಿಯೋ ಮಾಡಿದ್ದಾರೆ ಅಂದ್ರೆ, ಜುಲೈ ತಿಂಗಳಲ್ಲಿ ನೋಡಿ ಇಷ್ಟೆಲ್ಲ ಸಡನ್ ಆಗಿ ಧನ ಪ್ರಾಪ್ತಿಯಾಗುವಂತಹ ಸಮಯ ಅನ್ನೋದು ಧನಸ್ಸು ರಾಶಿಯವರಿಗೆ ಪ್ರಾಪ್ತಿಯಾಗೋಯ್ತು. 12ನೇ ತಾರೀಕು ಜುಲೈ 2024 ಮಂಗಳ ಗ್ರಹ ನಿಮಗೆ ಐದನೇ ಮನೆ, ಧನಸ್ಸು ರಾಶಿಯವರಿಗೆ ಎಷ್ಟನೇ ಮನೆ? ಐದನೇ ಮನೆ ಅಧಿಪತಿ ಆರನೇ ಮನೆಗೆ ಸಂಚಾರ. ಪಂಚಮಾಧಿಪತಿ ಆರನೇ ಮನೆಗೆ ಸಂಚಾರ. ಆಗ ಮಂಗಳ ಕೂಡ ಶುಭ ಫಲ ಕೊಡ್ತಾನ ಅಂದಾಗ ಎಸ್, ಮಂಗಳ ಆರನೇ ಮನೆಯಲ್ಲಿ ಗೋಚಾರ ಫಲ ಶುಭ ಫಲವನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಕುಜ ಅಂದ್ರೆ ಧೈರ್ಯಕ್ಕೆ ಕಾರಕ ಗ್ರಹ.
ಧೈರ್ಯಂ ಸರ್ವರ್ಥ ಸಾಧನಂ. ನೀವು ಧೈರ್ಯವಾಗಿದ್ದಾಗ ಎಲ್ಲಾ ಕೆಲಸ ಕಾರ್ಯಗಳನ್ನು ಮಾಡ್ಬೋದು, ಶತ್ರುಗಳ ಮೇಲೆ ವಿಜಯವನ್ನ ಪ್ರಾಪ್ತಿ ಮಾಡ್ಕೋಬಹುದು. ವಿಜಯ, ಗೆಲುವು ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ನಿಮ್ಗೆ ಯಾವುದೇ ಕಾಯಿಲೆಗಳಿದ್ರೆ ಆ ಕಾಯಿಲೆಗಳ ಮೇಲೆ ಗೆಲುವನ್ನ ಸಾಧಿಸ್ತೀರಿ, ದಾನ ಧರ್ಮಗಳನ್ನ ಮಾಡ್ತೀರಿ, ಶತ್ರುಗಳನ್ನ ನಿರ್ಮೂಲನೆ ಮಾಡ್ತೀರಿ. ದೀರ್ಘಕಾಲದ ವ್ಯಾಧಿಗಳಿದ್ರೆ, ತುಂಬಾ ದಿವಸದಿಂದ ಕಾಯಿಲೆ ಇದೆ ಗುರುಜಿ, ವಾಸಿಯಾಗುತ್ತಾ ಇಲ್ಲ ಅಂದ್ರೆ ವಾಸಿಯಾಗುತ್ತೆ. ನಿಮಗೆ ಪುತ್ರ ಸಂತಾನ ಆಗುವ ಸಾಧ್ಯತೆ ಇದೆ. ನಿಮ್ಮ ರಕ್ತ ಸ್ವಲ್ಪ ಕೆಡಬಹುದು, ಮತ್ತೆ ಅಪಘಾತಗಳು ಆಗುವ ಸಾಧ್ಯತೆಗಳು ಕೂಡ ಇದೆ. ಯಾಕೆಂದ್ರೆ ಕುಜ 12ನೇ ಮನೆಯನ್ನ ನೋಡ್ತಾನೆ, ಮತ್ತೆ ನಿಮ್ಮ ಜನ್ಮ ರಾಶಿಯನ್ನ ನೋಡ್ತಾನೆ. ಕೋಪವನ್ನ ಮಾಡ್ಕೋಬೇಡಿ, ಕೋಪವನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ತಾಯಿಗೆ ಕೋಪ ಜಾಸ್ತಿ ಆಗ್ಬೋದು, ಕೋಪ ಮಾಡ್ಕೋಬಾರದು. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ ಅಂತ ಹೇಳಲಾಗುತ್ತೆ. ಕೋಪ ಅನ್ನೋದು ಪ್ರೀತಿಯನ್ನ ನಾಶ ಮಾಡುತ್ತೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಏನಿರುತ್ತೆ? ಕೋಪನೂ ಇರುತ್ತೆ, ಪ್ರೀತಿನೂ ಕೂಡ ಇರುತ್ತೆ. ಅವಾಗ ಕ್ರೋಧ ಜಾಸ್ತಿ ಆದಾಗ, ಕೋಪ ಹೆಚ್ಚು ಮಾಡ್ಕೊಂಡಾಗ ನಮ್ಮಲ್ಲಿರುವಂತಹ ಪ್ರೀತಿ ಅನ್ನೋದು ನಶಿಸಿ ಹೊರಟೋಗುತ್ತೆ. ನಾನು ನಾನು ಅನ್ಬೇಡಿ, ನಾನು ಅನ್ನುವಂಥ ಅಹಂಕಾರ ಹೆಚ್ಚಾದಾಗ ವಿನಯ ಅನ್ನೋದು ನಾಶ ಆಗುತ್ತೆ. ಅದಕ್ಕೆ ಮನೋವಿನಯ ನಾಶನಃ ಕ್ರೋಧ ಪ್ರೀತಿಂ ಪ್ರಣಾಶಯತಿ ಅಂತ ಸಂಸ್ಕೃತದಲ್ಲಿ ಹೇಳಲಾಗುತ್ತೆ. ಅದಕ್ಕೆ ಕೋಪವನ್ನ ಧನುಸು ರಾಶಿಯವರು ಮಾಡ್ಕೋಬೇಡಿ. ಯಾಕಂದ್ರೆ ಕುಜ ನಿಮ್ಮ ಜನ್ಮ ರಾಶಿಯನ್ನ ಅಷ್ಟಮ ಭಾವ, ಅಷ್ಟಮ ದೃಷ್ಟಿಯಿಂದ ನೋಡ್ತಾನೆ. ಆಮೇಲೆ ಕುಜನ ದೃಷ್ಟಿ ಧನಸ್ಸು ರಾಶಿ ಜಾತಕರಿಗೆ ದಶಮ ಸ್ಥಾನವನ್ನು ಕೂಡ ನೋಡ್ತಾನೆ ಕುಜ, ಬುಧನನ್ನ ಕುಜ ನೋಡ್ತಾನೆ. ಆತರ ನಿಮ್ಮ ಜನ್ಮ ಜಾತಕಗಳು ತೋರಿಸ್ಬೇಕು, ಇದು ಗೋಚಾರ ಫಲ. ನಿಮ್ಮ ಜನ್ಮ ಜಾತಕದಲ್ಲಿ ಯಾವ ಗ್ರಹಗಳನ್ನ ಕುಜ ನೋಡ್ತಾನೆ ಅನ್ನೋದು ಕೂಡ ಬಹಳ ಮುಖ್ಯ. ಹಾಗೆ ಕುಜ ನಿಮಗೆಲ್ಲ ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ತಾ ಇದ್ದಾನೆ. ಆರನೇ ಮನೇಲಿದ್ದಾಗ ವ್ಯಾಜ್ಯಗಳಲ್ಲಿ ಜಯ, ವ್ಯವಸಾಯದಲ್ಲಿ ಆದಾಯ, ಯಾವ್ದಾದ್ರು ಕೋರ್ಟ್ ಕೇಸ್ ಇದ್ರೆ ಅದರಲ್ಲೂ ಗೆಲುವು ನಿಮ್ಗೆ ಆಗೋದು. ವಿವಾಹ ಯೋಗ ಉಂಟಾಗುತ್ತೆ. ಕುಜ ಕೂಡ ವಿವಾಹಕ್ಕೆ ಕಾರಕ ಗ್ರಹ. ಕೆಲವರಿಗೆ ಸ್ವಲ್ಪ ಜ್ವರ ಬರುವ ಸಾಧ್ಯತೆಗಳು ಕೂಡ ಇದೆ. ನೋಡಿ, ಇವೆಲ್ಲ ಈ ಎರಡು ಗ್ರಹಗಳು ನಿಮಗೆ ದಶಾಭುಕ್ತಿ, ಶುಕ್ರ ಮಹಾದಶೆ ಅಥವಾ ಕುಜ ಮಹಾದಶೆ ಭುಕ್ತಿ, ಅಂತರ್ಭುಕ್ತಿ, ಶುಕ್ರ ದಶಾಭುಕ್ತಿ, ಅಂತರ್ಭುಕ್ತಿ, ಸೂಕ್ಷ್ಮ ಈ ತರ ನಡೀತಾ ಇದ್ರೆ ಇವೆಲ್ಲ ಫಲ 100% ಆಗಿ ನಿಮಗೆ ಪ್ರಾಪ್ತಿಯಾಗಿ ಧನಸ್ಸು ರಾಶಿಯವರಿಗೆ ಪ್ರಾಪ್ತಿಯಾಗತ್ತೆ. ಹಾಗಾದ್ರೆ ಇನ್ನು ಬೇರೆ ಗ್ರಹಗಳು, ಇನ್ನು ಎರಡು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. ಶುಕ್ರಂದು ಹೇಳಿದೆ ನಾನು. ಶುಕ್ರನು ಕೂಡ ಯಾವ ರೀತಿ ಫಲಾನುಫಲ ಪ್ರಾಪ್ತಿ ಮಾಡ್ತಾನೆ ಧನುಸು ರಾಶಿಯವರಿಗೆ ಅಂತ. ಹಾಗಾದ್ರೆ ಬುಧ ಯಾವ ರೀತಿ ಫಲಾನುಫಲ ಕೊಡ್ತಾನೆ? 19/7/2024 ದಶಮ ಭಾವದಲ್ಲಿ ಬುಧ ಸಂಚಾರ ಆಗ್ತಾನೆ. ಬುಧ ಅಂದಾಗ ನಿಮಗೆ ಸಪ್ತಮಾಧಿಪತಿ, ದಶಮಾಧಿಪತಿ, ಭಾಗ್ಯಸ್ಥಾನದಲ್ಲಿ ಬುಧ ಸಂಚಾರ ಗೋಚಾರದಲ್ಲಿ ಶುಭ ಫಲಗಳನ್ನ ಕೊಡಲ್ಲ. ಯಾಕೆಂದ್ರೆ ದಶಮ ಅಂದಾಗ ಗೌರವ, ಗೌರವಗಳು ಸಿಗಕ್ಕೆ ಕಷ್ಟ ಆಗುತ್ತೆ. ಯಾವಾಗ ಬುಧ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಾನೆ, ನೀವು ಕೈಗೊಂಡ ಕಾರ್ಯಗಳಲ್ಲಿ ಬಹಳ ಪ್ರಯತ್ನಗಳನ್ನ ಹಾಕ್ಬೇಕಾಗುತ್ತೆ. ಯಾರೋ ಮಾಡುವಂತಹ ಸುಳ್ಳು ಮೋಸಗಳು ಮಾಡಿದ್ರೆ ಅದಕ್ಕೆ ನಿಮಗೆ ಆಪಾದನೆಗಳು ಬರ್ಬೋದು. ನೀವು ಸುಳ್ಳು ಮೋಸ ಸಂಪಾದನೆಯನ್ನ ಮಾಡಕ್ ಹೋಗ್ಬೇಡಿ, ತುಂಬಾ ಎದುರಿಸ್ಬೇಕಾಗತ್ತೆ. ಧಾರ್ಮಿಕ ಗ್ರಂಥಗಳನ್ನ ಅವಮಾನಿಸಬಾರದು. ಧರ್ಮಂ, ಅದಕ್ಕೆ ಧರ್ಮದಂತೆ ನೀವು ನಡಿಬೇಕು. ಅದಕ್ಕೆ ಸತ್ಯಂ ವದ ಧರ್ಮಂ ಚರ, ಸತ್ಯವಾಗಿರ್ಬೇಕು, ಧರ್ಮವಾಗಿ ನಡಿಬೇಕು. ಚರ್ಮ ವ್ಯಾಧಿಗಳಿಂದ ತೊಂದರೆ ಆಗುವಂಥದ್ದು, ಪಿತ್ತ ವ್ಯತ್ಯಾಸಗಳಾಗುವಂಥದ್ದು, ದೇಹಶಕ್ತಿ ನಾಶ ಆಗುವಂಥದ್ದು, ಅಂದ್ರೆ ದೇಹಶಕ್ತಿ ನಷ್ಟ ಆಗುವಂಥದ್ದು, ನಿಶಕ್ತಿ ಸುಸ್ತು ಆಗುವಂಥದ್ದು, ಗುರಿ ಇಲ್ಲದೆ ಪ್ರಯಾಣಗಳು, ಯಾವುದೇ ಕಾರ್ಯಗಳು ಮಾಡಿದ್ರೆ ವಿಘ್ನ ಉಂಟಾಗುವಂತೆ ಬುಧ ಮಾಡಿಬಿಡ್ತಾನೆ. ಯಾವುದಾದ್ರೂ ಅನೇಕ ವಿಧವಾದ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಎಚ್ಚರ. ಬುಧ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಎಚ್ಚರ. ಬುಧ ಸಪ್ತಮಾಧಿಪತಿ, ನಿಮಗೆ ಬುಧ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಿದ್ದಾನೆ. ವಿವಾಹ ಆಗ್ಬಿಟ್ಟಿದ್ರಂತೂ ನಿಮ್ಮ ಪತ್ನಿಯ ವಿಚಾರದಲ್ಲಿ ವಿವಾದಗಳು, ವಾದ ವಿವಾದಗಳು ಉಂಟಾಗ್ಬಿಡುವಂಥದ್ದು, ಅಥವಾ ಕೆಲಸದ ವಿಚಾರದಲ್ಲಿ, ಯಾಕಂದ್ರೆ 10ನೇ ಮನೆ ಅಂದ್ರೆ ಕರ್ಮಸ್ಥಾನ, ಗೌರವ ಸ್ಥಾನ, ಅಲ್ಲಿ ಏನಾದ್ರೂ ಒಂದು ಸಿಗಕ್ಕೆ ಅಡೆತಡೆಗಳು, ತೊಂದರೆಗಳು ಮಾಡ್ತಾನೆ. ಈ ತಿಂಗಳಲ್ಲಿ ಯಾರಾದ್ರು ಪುಸ್ತಕಗಳು ಪಬ್ಲಿಷ್ ಮಾಡ್ಬೇಕಾದ್ರೆ ಮಾಡಕ್ ಹೋಗ್ಬೇಡಿ, ಟೈಮ್ ಚೆನ್ನಾಗಿರಲ್ಲ. ಅಕೌಂಟೆಂಟ್ಗಳು, ಆಮೇಲೆ ಪುಸ್ತಕ ಪಬ್ಲಿಷ್ ಮಾಡೋರು, ಆಡಿಟರ್ಗಳು, ರೈಟರ್ಗಳಿಗೆ ಟೈಮ್ ಚೆನ್ನಾಗಿರಲ್ಲ. ಸ್ಕಿನ್ ಡಾಕ್ಟರ್ಗಳು ಟೈಮ್ ಚೆನ್ನಾಗಿರಲ್ಲ. ಕಾಮಿಡಿ ಮಾಡುವಂಥ, ಆಕ್ಟ್ ಮಾಡುವಂಥವ್ರು, ಇವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ, ಸಿನಿಮಾಗಳಲ್ಲಿ ಮಾಡೋರು ಕೂಡ ಟೈಮು ಚೆನ್ನಾಗಿರಲ್ಲ. ಆಮೇಲೆ ಸೂರ್ಯ, ಧನಸ್ಸು ರಾಶಿಯವರಿಗೆ ಸೂರ್ಯ ಭಾಗ್ಯಾಧಿಪತಿ, ಸೂರ್ಯ ಕೂಡ ಅಷ್ಟಮ ಭಾವಕ್ಕೆ ಸಂಚಾರ ಆಗ್ತಾನೆ. ಸೂರ್ಯ ಕೂಡ ನಿಮಗೆ ಶುಭ ಫಲಗಳನ್ನ ಕೊಡಲ್ಲ ಅನ್ನುವಂಥ ವಿಚಾರ. ಕೆಲವರು ವಿವಾಹ ಆಗ್ಬಿಟ್ಟಿದ್ದರೆ, ಸೂರ್ಯ ದಶಾಭುಕ್ತಿ ಅಂತರ್ಭುಕ್ತಿ ಏನೋ ನಡೀತಾ ಇದ್ರೆ, ನೀವು ವಿವಾಹ ಆಗಿದ್ದರೆ ಪತ್ನಿಯನ್ನು ಕಳೆದುಕೊಂಡು ತೊಂದರೆ ಪಡುತ್ತೀರಿ. ಅದೇ ತರ ಸ್ತ್ರೀಯರಾದ್ರೂ ಕೂಡ ಅದೇ ತರ ವಯಸ್ಸು ವರ್ಷ. ಅವಾಗ ಏನಾಗ್ಬೋದು, ಶತ್ರುಗಳ ಜೊತೆ ಕಲಹಗಳ ಉಂಟಾಗುವ ಸಾಧ್ಯತೆ, ದೇಹದ ನೋವು ಉಂಟಾಗುವಂಥದ್ದು, ಕಣ್ಣು ತೊಂದರೆಗಳು ಉಂಟಾಗುವಂಥದ್ದು, ಪೈಲ್ಸ್ಗೆ ತೊಂದರೆ ಆಗುವಂಥದ್ದು, ನೆರೆಹೊರೆಯವರ ಜೊತೆ ತೊಂದರೆಗಳಾಗುವಂಥದ್ದು, ಮಕ್ಕಳಿಂದ ತೊಂದರೆ, ತಂದೆಗೆ ತೊಂದರೆ, ಪ್ರಯಾಣಗಳಲ್ಲಿ ತೊಂದರೆ, ತಂದೆಯಗೆ ತೊಂದರೆ ಅಂದ್ರೆ ಮರಣ ಭಯ, ಯಾವ್ದಾದ್ರೂ ಆಗಿರ್ಬೋದು, ಯಾವುದೇ ತೊಂದರೆಗಳಾಗ್ಬೋದು. ಇದೇ ತರ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ನಿಮ್ಮ ಜನ್ಮ ಜಾತಕ ತೋರ್ಸೋಕ್ಕಿಂತ ಮೊದಲು.
ಪತ್ನಿಯ ಮನೆಯಲ್ಲಿ ಕಷ್ಟಗಳು, ಕಲಹಗಳು, ಧನ ಸಂಗ್ರಹಕ್ಕೆ ಅಧಿಕಾರಿಗಳಿಂದ ತೊಂದರೆ, ವಿಘ್ನ, ವಾದ ವಿವಾದಗಳು ಅಥವಾ ನಿಮಗೆ ಆಯುಷ್ಯಗೆ ಕೂಡ ತೊಂದರೆಯನ್ನ ಮಾಡ್ಬಿಡ್ತಾನೆ ಸೂರ್ಯ. ಅದಕ್ಕೆ ಎಚ್ಚರವಾಗಿರ್ಬೇಕು. ಪ್ರಬಲ ಕರ್ಮ ಸಿದ್ಧಾಂತ ಅಂತ ಹೇಳಾಗುತ್ತೆ. ಕರ್ಮಗಳು ಬಹಳ ಪವರ್ಫುಲ್. ಅದಕ್ಕೆ ಸೂರ್ಯ ಅಷ್ಟಮ ಭಾವಕ್ಕೆ ಹೋದಾಗ ನಮ್ಮ ಪೆಂಡಿಂಗ್ ಕರ್ಮಗಳು ಆಕ್ಟಿವೇಟ್ ಆಗ್ಬಿಡುತ್ತೆ. ಅದಕ್ಕೆ ಬಹಳ ಎಚ್ಚರವಾಗಿರಿ. ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ, ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಧನುಸು ರಾಶಿ ಜುಲೈ 2024 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನನ್ನ ಚಾನಲ್ಗೆ ನೀವೆಲ್ಲ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್, ಕೆಲವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನೋಟಿಫಿಕೇಶನ್ ಬೆಲ್ ಒತ್ತಿಲ್ಲ ಅಂದರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪಲ್ಲ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಗುರುಜಿ ನನ್ನ ಹತ್ರ ಡೇಟ್ ಆಫ್ ಬರ್ತ್ ಇಲ್ಲ, ಜಾತಕ ಇಲ್ಲ ಅನ್ನೋಂಥವ್ರು ಹಸ್ತ ಸಾಮುದ್ರಿಕ ಶಾಸ್ತ್ರದ ಮುಖಾಂತರ ಕೂಡ ನೀವು ಭವಿಷ್ಯ ತಿಳ್ಕೊಬಹುದು. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣನೇ ನಾವು ಎರಡು ಕೈನ ಉಜ್ಜಿ ಕೈನ ನೋಡ್ಕೊಂತೀವಿ. ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಮಂಗಳಂ ಕರದರ್ಶನಂ ಅಂತೀವಿ. ಅಂದ್ರೆ ಈ ಕೈಯಲ್ಲಿರುವಂತಹ ನವಗ್ರಹಗಳು ಲಕ್ಷ್ಮಿ, ಸರಸ್ವತಿ, ಗೌರಿ ಇವರ ನೋಡೋದ್ರಿಂದನೇ ನಮ್ಗೆ ಒಳ್ಳೇದಾಗುತ್ತೆ ಅಂತೀವಿ. ಹಾಗೆ ಕೈಯಲ್ಲಿರುವಂತಹ ರೇಖೆಗಳು ಕೂಡ ನಮ್ಮ ಭವಿಷ್ಯವನ್ನ ತಿಳಿಸುತ್ತೆ ಅನ್ನುವಂಥ ವಿಚಾರ. ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನಿಮಗೆಲ್ಲ ಕೂಡ ಒಳ್ಳೇದಾಗ್ಲಿ ಅಂತೇಳಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ಕೂಡ ಸೌಖ್ಯವಾಗಿರ್ಲಿ, ಎಲ್ಲರಿಗೂ ಕೂಡ ಶಾಂತಿ ಸಿಗ್ಲಿ, ನಿಮ್ಮ ಜೀವನ ಸಾರ್ಥಕತೆಯಾಗಿರ್ಲಿ, ಎಲ್ಲರಿಗೂ ಕೂಡ ಶುಭ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.